ಇಪ್ಪತ್ನಾಲ್ಕನೇ ಒಂಬತ್ತು ಡಿಸೆಂಬರ್ ಒಂಬತ್ತು ಹನ್ನೆರಡು ಇಪ್ಪತ್ನಾಲ್ಕರಂದು ಮೃತ್ಯುಂಜಯ ವಿದ್ಯಾಪೀಠದ ಶತಮಾನೋತ್ಸವದ ಅಂಗವಾಗಿ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದೆ. ಆ ಸಮಾರಂಭಕ್ಕೆ ಎಷ್ಟೊಂದು ಜಗದ್ಗುರುಗಳು ಮತ್ತು ಇನ್ನು ಬೇರೆ ಹಿರಿಯ ಗಣ್ಯರು ಆಗಮಿಸಿ ಆ ಆ ಕಾರ್ಯಕ್ರಮಕ್ಕೆ ಈ ಮೂಲಕ ನಾನು ಕಾರ್ಯ ಸತತ ಸಂಸ್ಥೆಯ ಕಾರ್ಯಾಧ್ಯಕ್ಷನಾಗಿ ಮತ್ತು ಹಂಸಬಾವಿ ಗ್ರಾಮದ ನಾಗರಿಕನಾಗಿ, ಆ ಸಂಸ್ಥೆಯ ಈ ಹಿಂದಿನ ವಿದ್ಯಾರ್ಥಿಯಾಗಿ ಯಾವತ್ತೂ ಹಳೆಯ ವಿದ್ಯಾರ್ಥಿಗಳನ್ನು, ಪೋಷಕರನ್ನು, ದಾನಿಗಳನ್ನು ಮತ್ತು ಯಾವತ್ತೂ ಸಹಕಾರ ಮಾಡಿದಂಥ ಸರ್ವ ಸರ್ವರನ್ನು ಸ್ವಾಗತಿಸುತ್ತೇನೆ ಮತ್ತು ಈ ಈ ಮೂಲಕ ನಿಮಗೆ ಆಮಂತ್ರಣ ನೀಡುತ್ತೇನೆ. ಈ ಸಂಸ್ಥೆ ಹತ್ತೊಂಬತ್ತು ನೂರ ಹದಿನೆಂಟನೇ ಇಸ್ವಿಯಲ್ಲಿ ಅತಿ ಕನಿಷ್ಠ ಕಾಲದಲ್ಲಿ ಸ್ಥಾಪನೆಯಾದ ಒಂದು ವಿದ್ಯಾಸಂಸ್ಥೆ. ಆ ಕಾಲಕ್ಕೆ ಈ ಭಾಗದಲ್ಲಿ ಹಾವೇರಿ ಬಿಟ್ಟರೆ ಎಲ್ಲಿಯೂ ವಿದ್ಯಾಭ್ಯಾಸದ ಅನುಕೂಲತೆಗಳು ಇದ್ದಿದ್ದಿಲ್ಲ. ಮತ್ತು ನಮ್ಮ ಗ್ರಾಮವೂ ಸಹ ಅನೇಕ ಕುಂದುಕೊರತೆಗಳಿಂದ ವಂಚಿತರಾದಂಥ ಒಂದು ಗ್ರಾಮ. ಅದು ದೇಶಕ್ಕೆ ಇತ್ತು, ಅದು ವಿಶೇಷವಾಗಿ ನಮ್ಮ ಗ್ರಾಮಕ್ಕಿತ್ತು. ಯಾವುದೇ ವಾಹನ ಸೌಕರ್ಯಗಳಿಲ್ಲ, ಮೂಲಭೂತ ಸೌಕರ್ಯಗಳ ಕೊರತೆ ಮತ್ತು ಅತಿ ಹೆಚ್ಚಾಗಿ ಈ ಜ್ಞಾನಕ್ಕೆ ಸಂಪಾದಿಸುವಂಥ ಸೌಕರ್ಯಗಳು ಯಾವುದೇ ಇದ್ದಿಲ್ಲ. ಆ ಕಾಲಕ್ಕೆ ನಮ್ಮ ಹಿರಿಯರು ತಾವು ಅನುಭವಿಸಿದ ಕಾರಣಗಳಿಂದ, ತಾವು ಅನುಭವಿಸಿದ ಕಷ್ಟ ಕಾರಣಗಳ ವಿದ್ಯಾ ಅನುಕೂಲದಿಂದ ಅನುಭವಿಸಿದ ಕಾರಣಗಳಿಂದ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಮಾಡಬೇಕು ಅಂತ ಒಂದು ವಿಚಾರ ಬಂದಿತ್ತು. ಆ ಕಾಲಕ್ಕೆ ಅವರು ಆ ದಿಶೆಯಲ್ಲಿ ಹೆಚ್ಚಿನ ಜ್ಞಾನ ಇಲ್ಲದ್ರಿಂದ ಏನು ಮಾಡಬೇಕು ಅನ್ನೋದೊಂದು ತಿಳುವಳಿಕೆ ಅವ್ರಿಗೆ ಇದ್ದಿದ್ದಿಲ್ಲ. ಆ ಕಾಲಕ್ಕೆ ಸುಯೋಗದಿಂದ ವಾರ್ ಫಂಡ್ ಅಂತ ಬಂದಿತ್ತು ಆ ಕಾಲಕ್ಕೆ. ಮತ್ತು ರುದ್ರಪೂಜೆ ಪಾಟೀಲ್ ಅಂತ ಭೋಗಾಮಿಯರು ಮೃತ್ಯುಂಜಯ ಸ್ವಾಮಿಗಳ ಅನುಕೂಲ ಬಂದು ಆ ಮುಂದಿನ ಕಾರ್ಯಕ್ರಮ ನಡೆಸಿ ಸ್ಕೂಲನ್ನು ಸ್ಥಾಪನೆ ಮಾಡಿದರು. ಮೊದಲು ಆ ಸಂಸ್ಥೆ ಊರಲ್ಲಿ ಮನೆ ಮನೆಗೆ ಹೋಗಿ ಕಂತಿ ಭಿಕ್ಷದಿಂದ ಊಟವನ್ನು ಏರ್ಪಾಡು ಮಾಡಿ ವಿದ್ಯೆ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಅನುಕೂಲತೆ ಮಾಡಿಕೊಟ್ರು. ಆನಂತರ ಬೋರ್ಡಿಂಗನ್ನು ಸ್ಥಾಪನೆ ಮಾಡಿದರು. ಆ ಆ ಬೋರ್ಡಿಂಗಿಗೆ ಹಳ್ಳಿಗಳಿಗೆ ಹೋಗಿ ಕಾಳು ಕಡಿ, ದವಸ ಧಾನ್ಯ, ಹಣ ಮುಂತಾದವುಗಳನ್ನು ತಮ್ಮ ದಾನ ರೂಪದಲ್ಲಿ ಪಡೆದು ಒಂದು ಬೋರ್ಡಿಂಗನ್ನು ನಡೆಸ್ತಾಯಿದ್ರು. ಅತಿ ವಿಶೇಷವಾಗಿ ಹತ್ತೊಂಬತ್ತು ನೂರ ಅರವತ್ತು ಐವತ್ತೆರಡನೇ ಸುಮಾರು ಹೆಣ್ಣು ಮಕ್ಕಳಿಗೆ ವಿದ್ಯೆಯ ಅನುಕೂಲತೆಗಳಿದ್ದಿಲ್ಲ. ಆ ಕಾಲಕ್ಕಿನ ಆ ನಮ್ಮ ಸಮಾಜದ ಹಿರಿಯರು ಹೆಣ್ಣು ಮಕ್ಕಳಿಗೆ ವಿಶೇಷ ಏರ್ಪಾಡನ್ನು ಮಾಡಿ, ನನಗೆ ನೆನಪಿದೆ, ಸಾಗರದಿಂದ ಹತ್ತೊಂಬತ್ತು ಇಪ್ಪತ್ತು ಕಿಲೋಮೀಟರ್ ದೂರ ಒಂದು ಹಳ್ಳಿಯಿಂದ ಹೆಣ್ಣು ಮಕ್ಕಳನ್ನು ಕರ್ಕೊಂಬಂದು ಊರಲ್ಲಿ ಒಂದು ಮನೆಯಲ್ಲಿ ವಾಸ ಮಾಡಿ ಅವರಿಗೆ ಅನುಕೂಲತೆ ಮಾಡಿಸಿ ಹೊಸದಾದ ಒಂದು ಇತಿಹಾಸವನ್ನು ದಾಖಲಿಸಿದೆ. ಅಂದರೆ ಹೆಣ್ಣು ಮಕ್ಕಳಿಗೆ ವಿದ್ಯಾದಾನಕ್ಕೆ ವಂಚಿತವಾಗಬಾರ್ದು, ಅವ್ರು ತೊಂದರೆ ಆಗಬಾರ್ದು ಅಂತೇಳಿ ಬೋರ್ಡಿಂಗ್ ಮತ್ತು ವಸತಿ ಯೋಜನೆ ಮಾಡಿ ಅವರಿಗೆ ಅನುಕೂಲ ಮಾಡಿದಂಥ ಒಂದು ಸಂಸ್ಥೆ. ವಿದ್ಯಾಸಂಸ್ಥೆ ಈ ಸಂಸ್ಥೆಯ ಮೂಲ ಉದ್ದೇಶ ಬಡವರನ್ನು ವಿದ್ಯಾವಂತರನ್ನಾಗಿಸಿ ಅವರ ಜೀವನವನ್ನು ಮಟ್ಟ ಸುಧಾರಿಸುವಂಥದ್ದು ಮತ್ತು ಸಂಸ್ಕಾರಯುತ ಜೀವನ, ಸಂಸ್ಕಾರಯುತ ಬಾಳನ್ನು ಜೀವಿಸಬೇಕಂತ ಅವರು ತಯಾರು ಮಾಡುವಂಥ ಒಂದು ಸಂ-, ಸಂಕಲ್ಪದಿಂದ ಅನೇಕ ಕಾರ್ಯಕ್ರಮಗಳು ಹಾಗೆ ಆ ದಿಶೆಯಲ್ಲಿ ನಡೀತಾ ಬಂದಿದೆ. ಈಗ ಹಾಲಿ ಮೂರು ಸಾವಿರ ವಿದ್ಯಾರ್ಥಿಗಳು ಅನೇಕ ಕೋರ್ಸ್ಗಳಲ್ಲಿ ವಿದ್ಯಾಭ್ಯಾಸ ಮಾಡೋದು ನಮ್ಮೆಲ್ಲರ ಸು-, ಸುಯೋಗ. ಈ ನಡುವಿನ ವೇಳೆಯಲ್ಲಿ ಅನೇಕ ಎಡರು ತೊಡರು ಬಂದರೂ ತಾನೇ ತಾನಾಗಿ ಅವು ಪರಿಹಾರ ಆಗಿದ್ದಾವೆ. ಈಗೆಲ್ಲ ಜನರ ಸಹಕಾರದಿಂದ ಇಷ್ಟೊಂದು ಬೆಳವಣಿಗೆ ಕಾರಣಕರ್ತಾಗಿ ಆ ಕಾ-, ಆ ಕಾರಣ ನಾನು ದಾನಿಗಳಿಗೆ, ಅದಕ್ಕೆ ಪೋಷಕರಾಗಿದ್ದವರಿಗೆ, ಜನತೆಗೆ ಈ ಮೂಲಕ ವಂದನೆಗಳನ್ನು ಅರ್ಪಿಸ್ತೇನೆ ಮತ್ತು ಈ ಸಂಸ್ಥೆಯ ಈ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಸ್ವಾಗತಿಸ್ತೇನೆ. ಮೈದಾರ್ ಅವರು ಮತ್ತು ಕೆ ಎಫ್ ಪಾಟೀಲ್ ಅಂತೇಳಿ ನಮ್ಮ ಟಿ ಆರ್ ರೇಷ್ಮೆ ಅವರು ಅಲ್ಲಿ ಹಳೆಯ ವಿದ್ಯಾರ್ಥಿಗಳು ಬಿ ಜಿ ಬಣಕಾರ್ ಹೌದು, ex speaker of the assembly, ಮಂತ್ರಿಗಳು, ಹೀಗೆ ಅನೇಕ ಮಂದಿ ವಿದ್ಯಾವಂತರಾಗಿದ್ದಾರೆ. ನಾಡಿಗೆ ಅನೇಕ ಅನುಕೂಲತೆಗಳನ್ನು ವಿದ್ಯಾದಾನದ ಮೂಲಕ ಅನೇಕ ಉಳಿಸಿಕೊಳ್ಳಲು ಸಫಲವಾಗಿದೆ ಅಂತ ನಾನು ಭಾವಿಸ್ತೇನೆ.
ಈಗ ಹದಿನೆಂಟನೇ ಹದಿನೆಂಟರಿಂದ ಇಲ್ಲಿವರೆಗೆ ಎಷ್ಟು ವಿದ್ಯಾರ್ಥಿಗಳು ಓದಿದ್ದಾರೆ ಸರ್?
ಲಕ್ಷಗಟ್ಟಲೆ ಆಗಿರ್ಬೋದು. ಈಗ ಹಾಲಿನ ಮೂರು ಸಾವಿರದ ಇಲಾಖೆ ಒಂದು ಹತ್ತು ಹದಿನೈದು ವರ್ಷ ಆಯಿತು. ಅದಕ್ಕಿಂತ ಹಿಂದಿನ ಅನೇಕ ವರ್ಷಗಳಿಂದ ಬಂದಿದ್ದರಿಂದ ಬಹಳಷ್ಟು ಅನುಕೂಲತೆ ಅಂತ ನನ್ನ ಅಭಿಪ್ರಾಯ. ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಮತ್ತು ಬೋರ್ಡಿಂಗ್ ಮತ್ತು ವಸತಿಗೆ ಮಾಡಿದಂಥ ವಿಶೇಷವಾದ ಒಂದಿದು. ಅದಕ್ಕೆಲ್ಲ ಹಳ್ಳಿಯಿಂದ ಕೂಡಿಸಿದ ಏನು ದವಸ ಧಾನ್ಯ ಕೂಡಿಸಿದಲ್ಲ, ಆ ಬಗ್ಗೆ ಸಂಸ್ಥೆ ಸಾರ್ವಜನಿಕರು ತೋರಿಸಿದ ಉತ್ಸಾಹ ಮತ್ತು ಪ್ರೀತಿ ವಾತ್ಸಲ್ಯದಿಂದ ಒಂದು ಸಂಸ್ಥೆ ನಡೀಲಿಕ್ಕೆ ಕಾರಣ ಆಗಿತ್ತು. ಅದಕ್ಕೆ ನಾನು ಈ ಮೂಲಕ ನಮ್ಮ ಹಳೆಯ ವಿದ್ಯಾರ್ಥಿಗಳು ಆ ದಿಶೆಯಲ್ಲಿ ಕಾರ್ಯ ಕಾರ್ಯಪ್ರವೃತ್ತರಾಗಿದ್ದಾರೆ, ಆ ಬಗ್ಗೆ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದಾರೆ. ಅದನ್ನು ಈ ಸಮಾರಂಭದಲ್ಲಿ ಒಂದು ರೂಪುರೇಷೆ ಮಾಡಿ ಅದನ್ನು ಯಾವ ಯಾವ ರೀತಿಯಿಂದ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಆ ಆ ಜನ ನಿಶ್ಚಯ ಮಾಡಿದ್ದಾರೆ.
P E E T H A dot O R G. ಇದು ನಮ್ಮ ಮೃತ್ಯುಂಜಯ ವಿದ್ಯಾಪೀಠದ ಅಫಿಷಿಯಲ್ ವೆಬ್ಸೈಟು. ಅದರಲ್ಲಿ ನಮ್ಮ ನೂರು ವರ್ಷದ ಸೆಲೆಬ್ರೇಷನ್ ಇದೆ ಅದು, ಆಮೇಲೆ ಎಲ್ಲ ವಿಡಿಯೋಗಳು, ಆಮೇಲೆ ಮೃತ್ಯುಂಜಯ ವಿದ್ಯಾಪೀಠದ ಹಿಸ್ಟ್ರಿ ಎಲ್ಲದನ್ನು ಹಾಕ್ತಿದೆ. ಇನ್ನು ಮುಂದೆ ಯಾರ್ಯಾರು ವಿದ್ಯಾರ್ಥಿಗಳಿದ್ದಾರೆ ಅವ್ರ ಲಿಸ್ಟು ಇದರಲ್ಲಿ ಬರುತ್ತೆ. ಇನ್ನು ಮುಂದೆ ಎಲ್ಲ ಇನ್ಫಾರ್ಮೇಷನ್ ಒಂದರಲ್ಲೇ ಸಿಗುತ್ತೆ. ಎಲ್ಲ ಇನ್ಸ್ಟಿಟ್ಯೂಷನ್, ನಮ್ಮ ಎಂಟು ಎಂಟು ಇನ್ಸ್ಟಿಟ್ಯೂಷನ್ ಇದಾವಲ್ಲ, ಅದೆಲ್ಲ ಇನ್ಫಾರ್ಮೇಷನ್ ಬರುತ್ತೆ. ಈಗ ನಮ್ಮ ಚೇರ್ಮನ್ರು ಅದನ್ನು ಇನಾಗ್ರೇಷನ್ ಮಾಡಬೇಕು ಅಂತ ಕೇಳ್ಕೊತೀನಿ. ಇಲ್ಲಿದೆ, ನೀವು ಸ್ವಲ್ಪ ಇದ್ರ ಮೇಲೆ ಫೋಕಸ್ ಮಾಡಿ ನಮ್ಗೆ ಗೊತ್ತಾಗುತ್ತೆ.
ಮಾಡ್ ಮಾಡಬೇಕು ಅಂತ ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಡಾಕ್ಟ್ರ್ ಆಗಲಿ, ಇಂಜಿನಿಯರ್ಸು, ಲಾಯರ್ಸ್, ಟೀಚರ್ಸ್, ಪ್ರೊಫೆಸರ್ಸ್, ಆಮೇಲೆ ಮೀಡಿಯಾದವರು ಎಲ್ಲರೂ ಇದ್ದಾರೆ. ನಾವೆಲ್ಲ ಮೃತ್ಯುಂಜಯ ವಿದ್ಯಾಪೀಠದಲ್ಲೇ ಕಲ್ತವರು. ಎಲ್ಲರೂ ಕೂಡ್ಕೊಂಡು ಮುಂದಿನ ಪೀಳಿಗೆಗೆ ಸಹಾಯ ಆಗಲಿ ಅಂಥೇಳಿ ನಾವು ಒಂದು ನಾಲ್ಕು ತಾಸಿನ ಕಾರ್ಯಕ್ರಮ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನಂದರೆ, ಪ್ರತಿಯೊಬ್ಬರು ತಮ್ಮ ತಮ್ಮ ಅನುಭವ ಅನುಭವಗಳನ್ನು ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೇಳ್ಕೊಂಡು, ಹಂಸಬಾವಿ ಅಂತ ಸಣ್ಣ ಊರಲ್ಲಿ ಕಲ್ತಿದ್ರೂ ಜೀವನದಲ್ಲಿ ಏನೇನು ಅವರು ಸಾಧಿಸಿದ್ದಾರೆ, ಅವರು ಕೂಡ ಅದನ್ನು ನೋಡಿಕೊಂಡು ಏನೇನು ಮುಂದೆ ಸಾಧಿಸ್ಬೋದು ಅನ್ನೋದನ್ನು ನಾವು ಹುಡುಗರಿಗೆ ತಿಳುವಳಿಕೆ ಕೊಡಬೇಕು ಅಂತ ನಮ್ಮದೊಂದು ಆಸೆ. ಹಂಸಬಾವಿ ಸಣ್ಣ ಊರಾದ್ರೂ ಅದರಿಂದ ನನಗೆ ಗೊತ್ತಿದ್ದಂಗೆ ಜಗತ್ತಿನಲ್ಲಿ ಎಲ್ಲ ಕಡೆಗೂ ಇದೆ. ನಾವು ಬರೀ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಅಮೇರಿಕಾದಲ್ಲಿದ್ದಾರೆ, ಕೆನಡಾದಲ್ಲಿದ್ದಾರೆ, ಆಸ್ಟ್ರೇಲಿಯಾ, ಜರ್ಮನಿ, ಎಲ್ಲ ಕಡೆಯೂ ಮೃತ್ಯುಂಜಯ ವಿದ್ಯಾಪೀಠದ ವಿದ್ಯಾರ್ಥಿಗಳಿದ್ದಾರೆ. ಅವರ ಅನುಭವಗಳನ್ನು ಇಲ್ಲಿರ್ತಕ್ಕಂಥ ಸಣ್ಣ ಮಕ್ಕಳಾಗಲಿ, ಇಂಜಿನಿಯರಿಂಗ್ ಡಿಪ್ಲೊಮಾ ಕಾಲೇಜಿನವರಾಗಲಿ, ಡಿಗ್ರಿ ಕಾಲೇಜಿನವರಾಗಲಿ, ಅದರ ಅನುಭವಗಳನ್ನು ಉಪಯೋಗಿಸಿ ಜೀವನದಲ್ಲಿ ಮುಂದೆ ಮುಂದೆ ಬರಬೇಕು ಅನ್ನೋದು ನಮ್ಮ ಕೋರಿಕೆ. ಮೃತ್ಯುಂಜಯ ವಿದ್ಯಾಪೀಠದಲ್ಲೇ ಕಲ್ತಿದ್ದು ಬಹಳ ವರ್ಷ, nineteen seventy one nineteen seventy ಒನ್ನಿಂದ ನಾನು ಅಲ್ಲೇ ಕಲ್ತಿದ್ದು. ಇಲ್ಲಿ ವಿದ್ಯಾರ್ಥಿ, ಹೈಸ್ಕೂಲು, ಕಾಲೇಜು ಎಲ್ಲ ಕಲಿತು ನಾ ಅಮೇರಿಕಕ್ಕೆ ಹೋಗಿ ಮೂವತ್ತೇಳು ವರ್ಷ ಆಗಿದೆ. ನನ್ನ ಜೊತೆಗೆ ಸಾಧಾರಣ ಹಂಸಬಾವಿ ಎಲ್ಲೇ ಕಲ್ತವ್ರ ಸಾಧಾರಣ ನನಗೆ ಗೊತ್ತಿಲ್ಲ, ಲೆಕ್ಕ ಗೊತ್ತಿಲ್ಲ, ನೂರಾರು ಹುಡುಗರನ್ನ ಅಮೇರಿಕಕ್ಕೆ ಕರ್ಕೊಂಡು ಹೋಗಿದ್ದೆ ನಮ್ಮ ಕಂಪ್ನಿಯಲ್ಲಿ. ಎಲ್ಲರೂ ಇಂಜಿನಿಯರ್ಸ್ನ ಅಮೇರಿಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ನಮಗೆ ಹೆಮ್ಮೆ, ಎಲ್ಲಕ್ಕಿಂತ ಖುಷಿ ಅಂತ ಹೇಳಿದ್ರೆ. ಇನ್ನೂ ಜಾಸ್ತಿ ಹುಡುಗರು ನಮ್ಮ ವಿದ್ಯಾಪೀಠದಲ್ಲಿ ಸ್ಟಡಿ ಮಾಡಿ ಫಾರಿನಿಗೆ ಬಂದು ಅವರ ತಂದೆ ತಾಯಿಗಳನ್ನಾಗಲಿ, ಅವ್ರ ಫ್ಯಾಮಿಲಿಯನ್ನಾಗಲಿ ಎಲ್ಲರನ್ನೂ ಫೈನಾನ್ಷಿಯಲಿ ಅವರಿಗೆ ಸಪೋರ್ಟ್ ಕೊಡಲಿ ಅನ್ನೋದು ನಮ್ಗೆ ಆಸೆ. ಅದೇ ರೀತಿ ನಾವು ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಬಹಳ ಜನ ಎಂಟರ್ಪ್ರಿನರ್ಸ್ ಇದ್ದಾರೆ. ಬೆಂಗಳೂರಲ್ಲಿದ್ದಾರೆ, ಬೆಳಗಾವಲ್ಲಿದ್ದಾರೆ, ಪೂನಾದಲ್ಲಿದ್ದಾರೆ. ಅವರು ನಮ್ಮ ವಿದ್ಯಾರ್ಥಿಗಳಿಗೆ ಜಾಬ್ ಕ್ರಿಯೇಷನ್ ಮಾಡಿ ಕೆಲಸ ಮಾಡೋದಕ್ಕಿಂತ ಕೆಲಸ ಕ್ರಿಯೇಟ್ ಮಾಡೋದು ಭಾಳ ಇಂಪಾರ್ಟೆಂಟು. ಅದೆಲ್ಲ ನಮ್ಮ ನಮಗೆ ಬಿಟ್ಟಿದ್ದು. ಅದನ್ನು ಮಾಡಿದರೆ ನಮ್ಮ ರೂರಲ್ ಏರಿಯಾದ ಪೇರೆಂಟ್ಸಿಗೆ ಬಹಳ ಸಹಾಯ ಆಗುತ್ತೆ ಅಂಥೇಳಿ ನಮ್ಗೆ ಅನಿಸ್ತಾ ಇದೆ. ವಿಜಯಾನಂದ್ ಅವರು ಒಂದೆರಡು ಮಾತರ ಬಗ್ಗೆ ಹೇಳ್ಬೇಕಂತ ಹೇಳ್ತಾರೆ.
ಶಂಭುಲಿಂಗ ಹಕ್ಕಿ ಅವರು ಈಗ ಚೈನಾದಲ್ಲಿ ಇಂಡಿಯನ್ ಅಂಬಾಸಡರ್ ಆಗಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮ ಬರ್ತಾರೆ. ಅವರು ಈ ಶಾಲೆಯ ಅಲ್ಯುಮಿನಿ. ಮತ್ತು ಇನ್ನೊಬ್ಬರು ಹೆಮ್ಮೆ ಏನು ಅಂತಂದರೆ ಕಮಾಂಡರ್ ಏರ್ ಕಮಾಂಡರ್ ಅರುಣ್ ಕುಮಾರ್ ಅಂತ, ಬೇವಿನ ಮರದ ಅಂತ. ಈಗ ಈ ಆಲ್ಮೋಸ್ಟ್ ಸೌತ್ ಇಂಡಿಯಾದ ಏರ್ ಇದಕ್ಕೆ ಬೆಂಗಳೂರಲ್ಲಿ ಆಫೀಸ್ ಅವ್ರದ್ದು. ಅವರು ಒಂದು ಉತ್ತ ಉನ್ನತ ಸ್ಥಾನದೆಲ್ಲ ಪಡೆದಂಥ ಹಂಸಬಾವಿ ಓದಿ ಓದಿದ ವಿದ್ಯಾರ್ಥಿ. ಅದೇ ರೀತಿ ಈಗ ಎಲಿ ಡಾಕ್ಟರ್ ಕೇಳಿರ್ಬೋದು, ನಮ್ಮ ದಾವಣಗೆರೆಯಲ್ಲಿ ಅವ್ರು ನೆಲ ನಡೆದ ನಡೆದಾಡುವ ದೇವರು ಅಂತಾನೆ ಡಾಕ್ಟರ್ ಅಂತ ಹೇಳ್ತಾರೆ. ಅವು ಹೆಲಿಕಾಪ್ಟರನ್ನು ತಮ್ಮ ತಾವು ಹರಿಯೋ ಹಾವೇರಿಗೂ ಪರಿಚಯ ಇರ್ಬೋದು. ಅವರು ಅವರು ಸಹ ಇದು ನಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರು. ಅವರ ಒಂದು ಆ ಥರ ಸುಮಾರು ಜನ, ಭಾಳ ಜನ ತಮ್ಮ ವೃತ್ತಿಯ ಮೇಲೆ ಸರ್ಕಾರಿ ನೌಕರಿಗಳಲ್ಲಿ ಉನ್ನತ ಸ್ಥಾನಗಳನ್ನು ಗಳಿಸಿದ್ದಾರೆ. ಎಲ್ಲೇ ಹೋದರೂ ಒಂದು ಹಂಸಬಾವಿಯ ಸಂಸ್ಕಾರದಿಂದ ಅವರು ಒಂದು ತಮ್ಮ ಸೇವೆ ಮಾಡಿದ ಕ್ಷೇತ್ರದಲ್ಲಿ ಐಡೆಂಟಿಟಿ ಉಳಿಸಿದ್ದಾರೆ, ಹೆಸರು ಕಳಿಸಿದ್ದಾರೆ. ಅದು ನಮ್ಮ ಸಂಸ್ಥೆಯ ಒಂದು ಶ್ರೇಯಸ್ಸು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ನಾವು ಇದು ಅವತ್ತು ಒಂದೊಂದು ದಿವಸದ ಕಾರ್ಯಕ್ರಮ ಅಲ್ಲ, ಡಿಸೆಂಬರ್ ಎರಡನೇ ತಾರೀಕಿಂದಲೇ ಕಾರ್ಯಕ್ರಮಗಳು ಶುರುವಾಗ್ತದೆ. ಅದು ತಮಗೆ ಡೀಟೇಲ್ ಇದೆ. ಎರಡನೇ ತಾರೀಕಿಂದ ಅಂದರೆ ಕ್ರೀಡಾಟ, ಆಮೇಲೆ ಡ್ರಾಯಿಂಗ್ ಕಾಂಪಿಟೇಷನ್ನು, ಬೇರೆ ಥರ ಜನರಲ್ ನಾಲೆಜ್ ಕಾಂಪಿಟೇಷನ್ನು, ಆ ಥರದ ಹಲವಾರು ಕಾರ್ಯಕ್ರಮ. ಅದರದ ವಿವರ ನಿಮ್ಮಲ್ಲಿ ಇದೆ, ನಾವು ಕೊಡ್ತೀವಿ. ಇಷ್ಟು ಹೇಳಲಿಕ್ಕೆ ನಾನು ಬಯಸ್ತೇನೆ.